ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ನಟ Darshan ಆಕ್ಟಿವ್. ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ Darshan ಆಕ್ಟಿವ್ ಆಗಿದ್ದಾರೆ. ಬೇಲ್ ನಂತರ ಸಾಮಾಜಿಕ ಜಾಲತಾಣದಲ್ಲಿ Darshan ಫಸ್ಟ್ ಪೋಸ್ಟ್ ಹಾಕಿದ್ದಾರೆ. ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರಿದ ನಟ Darshan ಕಳೆದ ಮೇ ತಿಂಗಳಿಂದ ಯಾವುದೇ ಪೋಸ್ಟ್ ಹಾಕಿರಲಿಲ್ಲ. ರವಿಚಂದ್ರನ್ಗೆ ಬರ್ತ್ಡೇ ವಿಶ್ ಕೋರಿದ್ದ ಲಾಸ್ಟ್ ಪೋಸ್ಟ್ ಈಗ ತಮ್ಮ ಫೇವರೇಟ್ ಕುದುರೆ ಜೊತೆಗೆ ಫೋಟೋ ಪೋಸ್ಟ್ ಹಾಕಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಂಚಿಕೊಂಡ ನಟ Darshan ದಾಸನ ಪೋಸ್ಟ್ ನೋಡಿ ಅವರ ಫ್ಯಾನ್ ಫುಲ್ ಖುಷ್ ಆಗಿದ್ದಾರೆ. ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ನಟ Darshan ಆಕ್ಟಿವ್ ಆಗಿದ್ದಾರೆ. ಹೈಕೋರ್ಟ್ ರೆಗ್ಯುಲರ್ ಜಾಮೀನು ಬಳಿಕ ನಟ Darshan ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿದ್ದಾರೆ. ಬೇಲ್ ನಂತರ ಸಾಮಾಜಿಕ ಜಾಲತಾಣದಲ್ಲಿ Darshan ಫಸ್ಟ್ ಪೋಸ್ಟ್. ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರಿದ್ದ ನಟ Darshan ಕಳೆದ ಮೇ ತಿಂಗಳಿಂದ ಯಾವುದೇ ಪೋಸ್ಟ್ ಹಾಕಿರ್ಲಿಲ್ಲ. ನಟ Darshan ರವಿಚಂದ್ರನ್ ಬರ್ತ್ಡೇಗೆ ಲಾಸ್ಟ್ ವಿಶ್ ಮಾಡಿದ್ರು. ಅದೇ ಪೋಸ್ಟ್ ಲಾಸ್ಟ್ ಆಗಿತ್ತು. ಈಗ ತಮ್ಮ ಫೇವರೇಟ್ ಕುದುರೆ ಜೊತೆಗೆ ಫೋಟೋ ಒಂದನ್ನ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಂಚಿಕೊಂಡ ನಟ Darshan ದಾಸನ ಪೋಸ್ಟ್ ನೋಡಿ ಅವರ ಫ್ಯಾನ್ ಫುಲ್ ಖುಷ್ ಆಗಿದ್ದಾರೆ. ಮೊನ್ನೆ ತಾನೇ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳಾದ 17 ಆರೋಪಿಗಳು ನಗರದ ಸಿಸಿಎಚ್ ಕೋರ್ಟ್ನಲ್ಲಿ ಹಾಜರಾಗಿದ್ರು. ನಟ Darshan ಕೇಸನ್ನ ಫೆಬ್ರವರಿ ಎಂದು ಮುಂದೂಡಲಾಗಿದ್ದು, 6 ತಿಂಗಳ ಬಳಿಕ ಸುಬ್ಬ ಸುಬ್ಬಿ ಭೇಟಿಯಾಗಿದ್ರು. ನಟ Darshan ಮತ್ತು ಪವಿತ್ರ ಗೌಡ ಮುಖಾಮುಖಿಯಾಗಿದ್ರು. ಆಗ Darshan ನೋಡಿ ಪವಿತ್ರ ಗೌಡ ಭಾವುಕರಾಗಿದ್ರು. ಪವಿತ್ರ ಗೌಡ ಹತ್ತಿರ ಹೋಗಿ ನಟ Darshan ಸಾಂತ್ವನ ಕೂಡ ಹೇಳಿದ್ರು. ಇದರ ನಂತರ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ Darshan ಆಕ್ಟಿವ್ ಆಗಿದ್ದಾರೆ. ಬೆನ್ನು ನೋವಿನ ಸರ್ಜರಿ ಸಲುವಾಗಿ ನಟ Darshanಗೆ ಹೈಕೋರ್ಟ್ ರೆಗ್ಯುಲರ್ ಜಾಮೀನು ನೀಡಿತ್ತು. ಇದಾದ ಬಳಿಕ ನಟ Darshan ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲಿಯೂ ಕಾಣಿಸಿಕೊಂಡಿರಲಿಲ್ಲ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಿಂದಾಗಿ ನಟ Darshan ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಇರಲಿಲ್ಲ. ಈಗ ಸಂಕ್ರಮಣ ದಿನದಂದು ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ Darshan ಆಕ್ಟಿವ್ ಆಗಿದ್ದಾರೆ. ಈಗಾಗಲೇ ನಟ Darshan ತಮ್ಮ ಫಾರ್ಮ್ ಹೌಸ್ ನಲ್ಲಿದ್ದು, ಫಾರ್ಮ್ ಹೌಸ್ ನಲ್ಲಿ Darshan ಸಂಕ್ರಾಂತಿ ಹಬ್ಬವನ್ನ ಆಚರಿಸುತ್ತಿದ್ದಾರೆ. ಫ್ಯಾಮಿಲಿಯೊಂದಿಗೆ ಸಂಕ್ರಾಂತಿ ಹಬ್ಬವನ್ನ ಆಚರಿಸುತ್ತಿರುವ ನಟ Darshan ಕಳೆದ ಮೇ ತಿಂಗಳಿಂದ ಯಾವುದೇ ಪೋಸ್ಟ್ ಹಾಕಿರಲಿಲ್ಲ. ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ನಟ ಆಕ್ಟಿವ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ Darshan ಆಕ್ಟಿವ್ ಆಗಿದ್ದು, ಬೇಲ್ ನಂತರ ಸೋಷಿಯಲ್ ಮೀಡಿಯಾದಲ್ಲಿ Darshan ಫಸ್ಟ್ ಪೋಸ್ಟ್ ಹಾಕಿಕೊಂಡಿದ್ದಾರೆ. ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರಿದ ನಟ Darshan ಕಳೆದ ಮೇ ತಿಂಗಳಿಂದ ಯಾವುದೇ ಪೋಸ್ಟ್ ಹಾಕಿರಲಿಲ್ಲ. ಅಭಿಮಾನಿಗಳಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನ ಕೋರಿದ್ದಾರೆ.